ಹಲೋ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವತ್ತು ಎಲ್ಲ ಥರದ ತಿಂಡಿಯನ್ನು ಮಾಡಾಯಿತು. ಸೊ ಶೇವ್ ಒಂದು ಲಾಸ್ಟ್ ಉಳಿದಿತ್ತು. ಸೊ ಶೇವ್ನು ಮಾಡಿ ತೋರಿಸ್ತೀನಿ. ನೋಡಿ, ಶೇವ್ಗೆ ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನು. ಅದನ್ನು ಸೋಸ್ಕೋತಾ ಇದ್ದೀನಿ, ಯಾಕಂದರೆ ಗಂಟು ಅಥವಾ ಕಸ ಕಡ್ಡಿ ಏನಾದರೂ ಇರುತ್ತೆ. ಸೊ ಅದ್ರ ಸಲುವಾಗಿ ನೋಡಿ, ಕಡಲೆ ಹಿಟ್ಟನ್ನು ಚೆನ್ನಾಗಿ ಸೋಸ್ಕೊಂಡು ಕಡಲೆ ಹಿಟ್ಟಿಂದ ಶೇವ ಹೆಂಗೆ ಮಾಡೋದಂತ ನೋಡಿ. ಮನೆಯಲ್ಲೇ ಹೋಟೆಲ್ ಸ್ಟೈಲ್ ಶೇವ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು, ಅಕ್ಕಿ ಬೀಸ್ಕೊಂಬರ್ತಾರಲ್ವ, ಸೊ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು, ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಇದ್ದರೆ ನಾವು ತುಂಬ ಈಸಿಯಾಗಿ ಮಾಡ್ಬೋದು. ಇವಾಗ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳ್ಳಿ, ಕಲರ್ ಸಲುವಾಗಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಕೆ ಹೋಗಬೇಡಿ. ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳಿ, ಜಸ್ಟ್ ಬೇರೆ ಜೀರಿಗೆ, ಸಾಸಿವೆ ಅಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ನಿಮಗೆ ಖಾರ ಎಷ್ಟು ಬೇಕನ್ಸುತ್ತೋ ಅಷ್ಟು ಒಣ ಖಾರ ಹಾಕ್ಕೊಳ್ಳಿ. ಒಣ ಖಾರ ಇರಲಿಲ್ಲ ಅಂದರೆ MTR masala powder ಅಥವಾ ಯಾವ ಮಸಾಲ ಪೌಡರ್ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎರಡು. ನೋಡಿ, ತುಂಬ ಈಸಿಯಾಗಿ ಬೇಗ ಬೇಗನೆ ಮಾಡ್ಬೋದು. ನೋಡಿ, ಕಾಶಿರುವಂಥ ಎಣ್ಣೆ, ಸ್ವಲ್ಪ ಕಾಶಿರುವಂಥ ಎಣ್ಣೆ ಹಾಕ್ಕೊಳ್ಳಿ. ತುಂಬ ಕಾಶಿರೋದಲ್ಲ, ತುಂಬ ತಣ್ಣಗಿರೋದಲ್ಲ, ಸ್ವಲ್ಪ ಮೀಡಿಯಮಲ್ಲಿ ಕಾಶಿರುವಂಥ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಉಗುರು ಬೆಚ್ಚಗೆ ನೀರನ್ನು ತಗೊಳ್ಳಿ. ಸೊ ಜಾಸ್ತಿ ಉಗುರು ಬೆಚ್ಚ ನೀರಿಗೆಲ್ಲ ಸ್ವಲ್ಪ ಸ್ವಲ್ಪ ಉಗುರು ಬೆಚ್ಚ ನೀರು ತೊಗೊಂಡು ಹಿಟ್ಟು ನಾದ್ತಾರ ಗೊತ್ತಾ, ಅದೇ ಥರ ನಾದಬೇಕು. ತುಂಬ ಅಳಸಾಗಬಾರ್ದು, ತುಂಬ ಗಟ್ಟಿ ಆಗಬಾರ್ದು. ತುಂಬ ಗಟ್ಟಿಯಾದರೆ ಶೇವ್ ಬರಲ್ಲ, ತುಂಬ ಅಳಸಾದರೂ ಅಂದ್ರೂ ಶೇವ್ ಬರೋದೇ ಇಲ್ಲ. ತುಂಬ ಅಳಸಾದರೆ ಖಾರ ಬೂಂದಿ ಆಮೇಲೆ ರುಚಿ ಬೂಂದಿ ಆಗಿಬಿಡುತ್ತದು. ಸೊ ಅದ್ರ ಸಲುವಾಗಿ ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳಿ. ಇವಾಗ ನೋಡಿ, ಚಕ್ಲಿ ಮಾಡೋದಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಅದಕ್ಕೆ ಶೇವ್ ಇರೋ ಸಾಚೆ ಹಾಕ್ಕೊಂಡ್ಬಿಟ್ಟು ಒಂದು ಉಂಡೆ ಆಕಾರದಲ್ಲಿ ಅದನ್ನು ಮಾಡಿಕೊಂಡು ಅದ್ರ ಫುಲ್ ಹಿಟ್ಟು ಹಚ್ಕೋಬೇಕು. ಅದಕ್ಕೂ ಮುಂಚೆ ಏನು ಮಾಡ್ಬೇಕಂದ್ರೆ, ನೀವು ಚಕ್ಲಿ ಮಾಡೋದಿರ್ತದಲ್ಲ, ಅದಕ್ಕೆ ಸುತ್ತೆಲ್ಲ ಎಣ್ಣೆ ಹಚ್ಚಬೇಕು. ಯಾಕಂದರೆ ಹಿಟ್ಟೆಲ್ಲ ಅಂಟ್ಕೋಬಾರ್ದು ಅಂತ. ಇಲ್ಲ ನಮಗೆ ನಡೆಯುತ್ತೆ ಅಂದರೆ ಓಕೆ, ಬಟ್ ಎಣ್ಣೆ ಹಚ್ಕೋದು ತುಂಬ ಅವಶ್ಯಕತೆ. ಯಾಕಂದರೆ ಹೊಲಸಾಗ್ಬಿಡುತ್ತೆ ಮತ್ತೆ ಎಲ್ಲ. ಸೊ ಅದಕ್ಕೆ ತಿಕ್ಕ ಮತ್ತಿಗೆ ತೊಂದರೆ ಆಗುತ್ತಲ್ವ. ಸೊ ಅದು ಎಣ್ಣೆನ ಕಾಯ್ಸೋಕೆ ಇಟ್ಟಿದ್ದೀನಿ ನಾನು. ನೋಡಿ, ಈ ಥರ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಬಿಟ್ಟು ದೂರ ಇರಿ, ಆಮೇಲೆ ಎಣ್ಣೆ ಸಿಡಿದ್ರೆ ಕಷ್ಟ ಅಲ್ವಾ. ಸೊ ಅದ್ರ ಸಲುವಾಗಿ ಸ್ವಲ್ಪ ದೂರ ಇಟ್ಟು ಈ ಥರ ಎಣ್ಣೆಯಲ್ಲೇ ಬಿಡಿ, ನೋಡ್ಕೊಂಬಿಡಿ. ನಿಮಗೆ ಇಷ್ಟೊಂದು ದೊಡ್ಡದು ಬಿಡೋಕ್ಕಾಗಿಲ್ಲ ಅಂದರೆ ಸಣ್ಣ ಸಣ್ಣದಾಗಿ ಇರೋ ಎಳೆಗಳನ್ನು ಬಿಡಿ, ನೋಡಿಕೊಂಡು ಬಿಡಿರಿ. ಆಮೇಲೆ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತಾದ ಕೂಡಲೇ ಆ ಕಡೆಯಿಂದ ಈ ಕಡೆ ಹಾಕಬೇಕಲ್ವ, ಅಂದರೆ ಒಂದೇ ಕಡೆ ಬೆಂದಿರುತ್ತೆ.
ಇವಾಗ ಚಾಣಿಯಲ್ಲಿ ತಗೊಂಡು ಸ್ವಲ್ಪ ರಿವರ್ಸ್ ಹಾಕ್ಕೊಳ್ಳಿ, ಹುಷಾರು ಹಾಕೋಬೇಕಾದ್ರೆ, ಯಾಕಂದರೆ ಎಣ್ಣೆ ಸಿಡಿದ್ರೆ ಮತ್ತೆ ಕಷ್ಟ. ಸೊ ಅದ್ರ ಸಲುವಾಗಿ ನೋಡಿ ತುಂಬ ಈಸಿಯಾಗಿ ಚೆನ್ನಾಗಿ ಹಾಕೊಂಬಿಡಿ. ಸೊ ಫೈನಲಿ ಶೇವ್ ರೆಡಿ ಆಗ್ತಿದೆ. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬಿಡಿ. ನೋಡಿ, ಇದರಲ್ಲಿ ಲೇಯರ್ಗಳಾಗಿದೆ. ಅಂದರೆ ನಾನು ಒಂದು ಸಾಚೆ ಪೂರ್ತಿ ಹಾಕಿದ್ದೀನಲ್ವ, ನೋಡಿ ಒಂದು ಲೇಯರ್, ಎರಡು ಲೇಯರ್, ಮೂರು, ನಾಲ್ಕು ಲೇಯರ್ ಆಗಿದೆ ನೋಡಿ. ಇವಾಗ ಎಣ್ಣೆಯಿಂದ ಹೊರಗೆ ತೊಗೊಂಬಿಡಿ. ಚೆನ್ನಾಗಾಗಿದೆ, ಆಯಿತು. ಹೊರಗಡೆ ಒಂದು ಪ್ಲೇಟಲ್ಲಿ ತೊಗೊಂಬಿಡಿ. ಸ್ವಲ್ಪ ಹೊತ್ತು ಸುಡುತ್ತೆ. ಆಮೇಲೆ ಸುಡಿದಾದ ಕೂಡಲೇ ನೀವು ಒಂದು ಪೇಪರಲ್ಲೋ ಅಥವಾ ಮುರಿದಿಟ್ಕೊಂಡು ಒಂದು ಪೇಪರಲ್ವೋ ಅಥವಾ ಇದರಲ್ಲಿ ಹಾಕೋಬೋದು. ಒಂದು ಪ್ಲ್ಯಾಸ್ಟಿಕ್ಕು ಇಲ್ಲ ಒಂದು ಡಬ್ಬದಲ್ಲಿ ಪ್ಯಾಕ್ ಮಾಡ್ಬೋದು. ಸಡನ್ನಾಗಿ ಪ್ಯಾಕ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಸ್ವಲ್ಪ ಸುಡು ಇರುತ್ತಲ್ವ, ಸೊ ಪ್ಲಾಸ್ಟಿಕ್ ಆದರೆ ಸುಟ್ಬಿಡುತ್ತೆ. ಸೊ ಅದ್ರ ಸಲುವಾಗಿ ನೋಡಿ ನಾನು ತೋರಿಸಿದ್ದೀನಿ. ನಿಮಗೆ ಒಂದೇ ಥರ ಶೇವ್ ಬೇಡ, ಎರಡೆರಡು ಥರ ಶೇವ್ ಬೇಕು ಅಂದರೆ ಬೇರೆ ಸಾಚೆನ ಬಳಸ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.